ಗುರು ಯಾವಾಗಲೂ ಥರ ಈ ಮ್ಯಾಚ್ ಕೂಡ ಇವೆಂಟ್ ಮೋಡ್ ಸ್ಟಾರ್ಟ್ ಮಾಡಿ ಆಡ್ತಾ ಇರ್ತೀವ. ಅಂದರೆ ಇವತ್ತು ಕೂಡ ಒಬ್ಬ ಟೀಮೇಟ್ ಜೊತೆ ಡ್ಯುಯೋ ವರ್ಸಸ್ ಸ್ಕ್ವಾಡ್ ಆಡ್ತಾ ಇರ್ತೀನಿ.
ಯಾವ ಇಲ್ಲ. ಅವನೊಂದು ಸ್ಕ್ವಾಡ್ ಅಲ್ಲಿ ಎಷ್ಟು ಆರಾಮಾಗಿ ಆಗುತ್ತೆ ಅವನು ನಮ್ಮ ಮಧ್ಯ. ಏ, ಆ ಕಡೆ ನೋಡಿ, 1 HP ಇದೀನಿ. ಹಾಫ್ HP ಇದೀನೋ. ಅವ್ನು ರೈಟ್ ಸೈಡ್ ಇದೆ ನೋಡಿ, ಡೌನ್ ಸೈಡ್ ಡೌನ್ ಅಲ್ಲಿ ಇದೆ ನೋಡಿ.
ಇಳಿದ ತಕ್ಷಣ ಒಂದು UMP ಸಿಗ್ತಾ ಬೇಗ ಎತ್ಕೊಂಡು ಟ್ರ್ಯಾಕ್ ಕಡೆ ಫುಟ್ ಸ್ಟೆಪ್ ಬಂತು ಅಂತ ಹೋದರೆ ಅಲ್ಲಿ 3 ಜನ ಇದ್ರು ಗುರು.
ಎನಿಮಿ ಬಂದು
ಅಲ್ಲಿ 3 ಜನ ಹೊಡೆದಾಕಿ ಮತ್ತೆ ಈ ಕಡೆ ಬಂದರೆ ಓಪನಲ್ಲಿ ಒಂದು ಬಾಟ್ ನಾಕ್ ಆಗಿಬಿದ್ದಿತ್ತು.
ಒಳ ಬರಕ್ಕಾಗಲ್ಲ ಮುಂದೆ ಅವನು.
ಆ ಬಾಟ್ನ ಕೂಡ ಕಿಲ್ಚರ್ ಮಾಡ್ಕೊತೀನಿ. ಪಕ್ಕದಲ್ಲೇ ಇನ್ನೊಂದು ಟೀಮ್ ಇರುತ್ತೆ. ಅದು ಅಲ್ಲದೆ ನನ್ನ ಗನ್ನಲ್ಲಿ ಆಮೋ ಖಾಲಿ ಆಗುತ್ತೆ, ಸೆಕೆಂಡ್ರಿ ವೆಪನ್ ಕೂಡ ಇರೋಲ್ಲ. ಬೇಗ ಇಲ್ಲಿ ಬಂದು ಲೂಟ್ ಮಾಡ್ಕೊತೀನಿ. ಒಂದು M249 ಸಿಗುತ್ತಾ, ಎಮರ್ಜೆನ್ಸಿಗೆ ಸಾಕು ಅಂದ್ಕೊಂಡು ಬೇಗ ಒಂದು ಫಸ್ಟ್ ಏಡ್ ಹಾಕ್ಕೊಂಡ್ಬಿಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ನಾನು ಹಾಫ್ HP ಇದೀನಿ. ಈ ಸತ್ತ ನಾನು. ಬಾ, ನಾನು ಬಾಟ್ ಹೊಡ್ಕೊಳೋ. ಕ್ಯಾಂಪರ್ ಕ್ಯಾಂಪರ್ ಹೊಡೆದ ಬಿಡು. ಆ ಕಡೆ ಇದಾನೋ? ಅಲ್ಲಲ್ಲ, ಆಚೆ ಅಲ್ಲ, ಇಲ್ಲೇ ಇವೆಂಟ್ ಒಳಗಿದ್ದಾನೆ. ಹುಷಾರು. ಬಾಟ್ ಒಂದು ಐತಿ ಸರ್. ಈ ಅದೇ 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 ಅದೇ. ಏನೋ.
ಗುರು ಇಲ್ಲಂತೂ ಸೈಕಾಗೋಯ್ತು, ಯಾಕಂದರೆ ನನ್ನ ಟೀಮೇಟ್ನ ಫಸ್ಟೇ ಹೊಡೆದಾಕ್ಬಿಟ್ರ. ನನಗೆ ಅವ್ರ ಲೊಕೇಶನ್ ಗೊತ್ತಾಯಿತು. ಒಂದು ಗ್ರೆನೇಡ್ ಹಾಕ್ದೆ, ಇನ್ನೊಬ್ಬ ಓಪನಲ್ಲಿ ಬರ್ತಿದ್ದ. ಗ್ರೆನೇಡಲ್ಲಿ ಅವನು ನಾಕದ, ಓಪನಲ್ಲಿ ಬಂದವನ್ನ ಪೀಕ್ ಮಾಡಿ ಫಿನಿಶ್ ಮಾಡ್ಕೊಂಡೆ. ಮತ್ತೆ ಈ ಕಡೆ ಇನ್ನೊಂದು ಬಾಟು, ಅದು ಕೂಡ ಅವರೇ ನಾಕ್ ಮಾಡಿದ್ರು ಅನ್ಸುತ್ತೆ, ಅದನ್ನೂ ಫಿನಿಶ್ ಮಾಡ್ಕೊಂಡೆ. ಟೋಟಲ್ 8 ಕಿಲ್ಸ್ ಆಯ್ತಾ. ಇನ್ನೇನು ಸ್ವಲ್ಪ ಮುಂದೆ ಹೋಗೋಣ ಅಂತ ಹೋಗ್ತಾ ಇದ್ದೆ ಗುರು, ಯಾವನೋ ಚಡ್ಡಿ ಚೋರ್ ಅಂತ ಎಲ್ಲಿಂದ ಗ್ರೆನೇಡ್ ಆಗ್ತಾ ಗೊತ್ತಿಲ್ಲ. ಕರೆಕ್ಟಾಗಿ ಗ್ರೆನೇಡ್ ಬೀಳೋ ಟೈಮ್ಗೆ ನಾನು ಸ್ವಲ್ಪ ಮುಂದೆ ಹೋದೆ, ನಾಕ್ ಆಗ್ಬಿಟ್ಟೆ. ಅವನಿಗೆ ಗೊತ್ತಾಯ್ತಲ್ಲ, ಇನ್ನೇನು ಬಂದು ಫಿನಿಶ್ ಕೂಡ ಮಾಡ್ಕೊಂಡ್ಬಿಡ್ತಾನೆ. ನಾನು ರಿವೆಂಜ್ ತಗೊಳಕ್ಕೆ ಮತ್ತೆ ಇವೆಂಟ್ಗೆ ಹೋಗಲೇಬೇಕು. ನನ್ನ ಟೀಮೇಟ್ ಕೂಡ ನನ್ನ ಜೊತೆ ಬಂದರೆ ಮತ್ತೆ ರಿಕಾಲ್ ಮಾಡೋಕ್ಕಾಗಲ್ಲ. ಟೀಮ್ ಸಪೋರ್ಟ್ ಏನೋ ಇರುತ್ತೆ, ಬಟ್ ರಿಕಾಲ್ಗೆ ಅಂತ ಯಾರೂ ಇರೋಲ್ಲ.
ಸದ್ಯಕ್ಕೆ ನನಗೆ ಟೀಮ್ ಸಪೋರ್ಟ್ ಬೇಡ, ನಾನು ಒಬ್ಬನೇ ಹೋಗಿ ರಿವೆಂಜ್ ತೊಗೊಂಬರ್ತೀನಿ, ನೀನು ರಿಕಾಲಿಗೆ ರೆಡಿಯಾಗಿರು ಅಂತ ಹೇಳ್ಬಿಟ್ಟು ಅದೇ ಇವೆಂಟ್ಗೆ ಹೋಗ್ಬಿಡ್ತೀನಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ಹೊಸ್ದಾಗಿ ನೋಡ್ತೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡ್ಕೊಳ್ಳಿ. ತಪ್ಪದೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಇನ್ನೇನು 6Kಗೆ ತುಂಬಾ ನಿಯರ್ ಇದು ಗುರು. ಜಸ್ಟ್ 90 ಸಬ್ಸ್ಕ್ರೈಬರ್ ಆದರೆ 6K complete ಆಗಿಬಿಡುತ್ತೆ. ಅದು ಅಲ್ಲದೆ 10K subscribers complete ಆದಮೇಲೆ 10 ಜನಕ್ಕೆ ರಾಯಲ್ ಪಾಸ್ ಗಿವ್ ಅವೇ ಇರುತ್ತೆ. ಆದಷ್ಟು ಬೇಗ ಮಾಡ್ತೀರಾ ಅಂದ್ಕೊಂಡು ಗುರು, ನೀವು ಮಾಡೋ ಒಂದು ಸಬ್ಸ್ಕ್ರೈಬ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸದ್ಯಕ್ಕೆ ಸೇಮ್ ಇವೆಂಟಲ್ಲಿ ಮತ್ತೆ ಲ್ಯಾಂಡ್ ಆಗ್ತೀನ.
ಇದಕ್ಕೆ ನಾನು ಯಾವ ಥರ ಇಡ್ಬೇಕಾಯ್ತು ಗೊತ್ತಾ? ಲಾಸ್ಟ್ ಇವೆಂಟ್ ನೆನಪಾಯ್ತಾ? ನಾವು ಒಂದು ಲೂಟ್ ತಗೊಳಕ್ಕೆ ಒಂದು ಪ್ರೆಸ್ ಮಾಡಿದ್ರೆ ಅಲ್ಲೇ ಒಂಥರ.
ಗುರು. ಇಲ್ಲಿ ನೋಡೋದಾದ್ರೆ ಮುಂದೆ ಒಬ್ಬನ ನಾಕ್ ಮಾಡಿದೆ, ಅವ್ನು ಟ್ರ್ಯಾಕ್ ಒಳಗಡೆ ಬಿದ್ದೋದ, ಫಿನಿಶ್ ಮಾಡ್ಕೊಳಕ್ಕಾಗಿಲ್ಲ. ಮೇಲ್ಗಡೆಯಿಂದ ಒಬ್ಬ ಪುಷ್ ಆದ್ನ, ಇವನಿಗೆ ಡ್ರಾಪ್ ಶಾಟ್ ಹೊಡೆದು ಫಿನಿಶ್ ಕೂಡ ಮಾಡ್ಕೊಂಡಾಯ್ತು. ಇಷ್ಟೇ ಅಲ್ಲದೆ ಮೇಲ್ಗಡೆ ಇನ್ನೊಬ್ಬ ಕಾಣಿಸ್ತಿರ್ತಾನ.
ಏನೋ ಅದು ವಾಯ್ಸು.
ಗುರು. ಸೀರಿಯಸ್ಲಿ ಇವನಿಗೆ ಬಾಯಿಗೆ ಚೆನ್ನಾಗೇ ಬರ್ತಿದೆ ಗುರು, ಆದರೆ ಬ್ಯಾಡ್ ವರ್ಡ್ಸ್ ಎಲ್ಲ ಯೂಸ್ ಮಾಡ್ಬಾರ್ದು ಅಂತ ಸುಮ್ಮನೆ ಇದ್ದೀನಿ. ಯಾಕಂದರೆ ಸ್ಟಾರ್ಟಿಂಗ್ ನೇಡಾಗಿ ಸಾಯಿಸಿದ್ನಲ್ಲ ಇವನೇ ಗುರು, ಎಲ್ಲಿಂದ ಬಂದು ಗ್ರೆನೇಡ್ ಹಾಕ್ತಾ ಗೊತ್ತಿಲ್ಲ, ಸಡನ್ನಾಗಿ ಆಗ್ತಾ. ಈ ಮ್ಯಾಚ್ ಕೂಡ ಯಾವುದೋ ಮೂಲೆಯಲ್ಲಿ ನಿಂತ್ಕೊಂಡು ಹೊಡಿತಾವನೆ. ಅಂದರೆ ನಾನು ಇಲ್ಲಿ ಫೈಟ್ ಮಾಡೋ ಗ್ಯಾಪಲ್ಲಿ ಯಾವುದೋ ಮೂಲೆಯಿಂದ ನಾಕ್ ಮಾಡಿ ಗ್ರೆನೇಡ್ ಹಾಕ್ತಾ. ನನ್ನ ಟೀಮೇಟ್ ಕೂಡ ನಿಯರ್ ಇರಲ್ಲ ಗುರು, ರಿವೈವ್ ಮಾಡ್ಕೊಳ್ಳೋಣ ಅಂದರೆ. ಪರವಾಗಿಲ್ಲ, ಇನ್ನೂ ಒಂದು ರಿಕಾಲ್ ಆಪ್ಷನ್ ಇದೆಯಲ್ಲ, ಬೇಗ ಹೋಗಿ ನನ್ನ ಟೀಮೇಟು ರಿಕಾಲ್ ಕೂಡ ಮಾಡ್ಕೊಂಡ್ಬಿಡ್ತಾನೆ. ರಿಕಾಲ್ ಆದಮೇಲೆ ಶೆಲ್ಟರ್ ಸ್ಟೇಷನ್ ಹತ್ರ ಬಂದು ಸ್ವಲ್ಪ ಲೂಟ್ ಮಾಡ್ಕೊತಾ ಇರ್ತೀವಿ. ಅಷ್ಟರಲ್ಲಿ ಟೀಮೇಟ್ ಕಾಲ್ ಕೊಡ್ತಾನೆ, ಇಲ್ಲಿ ಶಾಪಿಂಗ್ ಹತ್ರ ಎನಿಮೀಸ್ ಇದ್ದಾರೆ ಅಂತ.
ನೀನು ಅಂತ ಕೆಲಸ ಮಾಡಿದೆ.
ಗುರು. ಸದ್ಯಕ್ಕೆ ಮಲ್ಕೊಂಡು ಸ್ಪ್ರೇ ಮಾಡಿ ಕಾರ್ ಹತ್ರ ಇರೋನ್ನ ನಾಕ್ ಮಾಡಿದ್ನ. ಪಟ್ಟಂತ ಗಾಡಿ ಎತ್ಕೊಂಡು ರೈಟ್ ಸೈಡ್ ಒಂದು ಐರಿಡ್ಸ್ ಥರ ಇರುತ್ತಲ್ಲ ಗುರು, ಇಲ್ಲಿಗೆ ಬರ್ತೀನಿ.
ಎಲ್ಲಿದ್ದಾನೆ? ಮಾರ್ಕ್ ಮಾಡು.
ಏ ಹೊಡ್ಕೊಳ್ಳದ್ನ ನಿನ್ ಕಡೆ ರೋಡಲ್ಲ. ಸರಿ ಬರ್ತಾ ಇದ್ದೀನಿ. ಹೊಡೆದೆ ಅವನಿಗೆ. ಬಿತ್ತು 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 ಅವನಿಗೆ. ಚಾಕೊಳ್ ಹೋದ್ನಾ?
ಗುರು ಇಲ್ಲಂತೂ ಸಹಿ ಕಂದ್ಕೊಳ್ಳಿ, ಎನಿಮೀಸ್ ಅಲ್ಲದೆ ಬಾಟ್ ಕೂಡ ಬಂದು ಯಾವ್ಯಾವ ಮೂಲೆಯಿಂದ ಬಂದು ನನಗಂತೂ ಗೊತ್ತಿಲ್ಲ. ಸದ್ಯಕ್ಕೆ ಕಣ್ಣಿಗೆ ಕಾಣಿಸೋದ್ನೆಲ್ಲ ನಾಲ್ಕೊಂಡು ಫಿನಿಶ್ ಮಾಡ್ಕೊಂಬಿಟ್ನಾ. ಗಾಡಿ ಎತ್ಕೊಂಡು ಹೋಗ್ತಾ ಇರುವಾಗ ಇಲ್ಲೇ ಒಂದು ಬಾಟ್ ಇರುತ್ತೆ, ಬೇಗ ಈ ಬಾಟ್ನು ಫಿನಿಶ್ ಮಾಡ್ಕೊತೀನಿ. ಅದು ಅಲ್ಲದೆ 5 ammo ಬೇರೆ ಇರೋದಿಲ್ಲ ಗುರು. ಬೇಗ ಈ ಕ್ರೇಟಲ್ಲಿ ಸ್ವಲ್ಪ 5 ammo ಎತ್ಕೊಂಡು ಶಾಪಿಂಗ್ ಒಳಗಡೆ ಒಬ್ಬ ಡಾಸಿಯ ತೊಗೊಂಡು ಹೋದ ನೋಡಿ, ಅವನ್ನ ಹುಡ್ಕೊಂಡು ಹೋಗ್ಬಿಡ್ತೀನಿ.
ನೀನು ಒಳಗೆ ಹೋದ್ನ ಇಲ್ಲಿ ಫೋನಕ್ಕೆ ಚಾಕೊಳ ಬಂದು ಬಿಟ್ಕೊಂಡು. ನನ್ ಕಡೆನೇ ಇರು ನೀನು, ದೂರ ಹೋಗಬೇಡ. ಬಿತ್ತಾ? ಒಳಗೋದವನು ಒಳಗಿದ್ದನ್ ಕಂದಿನ, ಒಳಗಿದ್ದಂಗ ಕಂದ ಅವನು.
ಗುರು ಅವಾಗಲೇ ಸ್ಪ್ರೇ ಮಾಡುವಾಗ ಶಾಕ್ ಒಳಗಡೆ ಹೋದಂಗಾಯ್ತಾ, ಅದಕ್ಕೆ ಎರಡು ಮೂಲಿ ಹಾಕ್ದೆ. ಬಟ್ ಅವ್ನು ಶಾಕ್ ಒಳಗಡೆ ಇರೋದಿಲ್ಲ, ಎಲ್ಲಿದ್ದಾನೆ ನನಗೂ ಕೂಡ ಗೊತ್ತಿಲ್ಲ. ಅದಕ್ಕೆ ಪವರ್ ಯೂಸ್ ಮಾಡಿಕೊಂಡು ಮೇಲ್ಗಡೆ ಬಂದ್ಬಿಡ್ತೀನಿ.
ನಾನಾ ಫೋನ್ ಹಚ್ಚಿಲ್ಲಿ.
ಅಲ್ಟ್ರಾ ಪ್ರೋ ಅಂತ ಇವನಿಗೆ ಗುರು ಹೇಳೋದು, ಯಾಕಂದರೆ ಗಾಡಿ ಮೂಲೆಯಲ್ಲಿ ಯಾವ ಥರ ಹೋಗಿ ಕೂತಿದ್ದಾನೆ ನೋಡಿದ್ರಲ್ಲ, ಯಾರಾದರೂ ಓಪನಲ್ಲಿ ಬಂದರೆ ಈಸಿಯಾಗಿ ಹಾಕ್ಕೋಬೋದು ಅಂತ ಕೂತಿದ್ದ ಅನ್ಸುತ್ತೆ. ಬಟ್ ನನ್ನ ಮೇಲೆಯಿಂದ ಹೊಡಿತೀನಿ ಅಂತ ಒಂದು ಸ್ವಲ್ಪ ಕೂಡ ಎಕ್ಸ್ಪೆಕ್ಟ್ ಮಾಡಿರೋಲ್ಲ. ಸದ್ಯಕ್ಕೆ ಶೆಲ್ಟರ್ ಶಾಪಿಂಗ್ ಹತ್ರ ಇರೋ ಎಲ್ಲ ಎನಿಮೀಸು ಬಾಟ್ನೆಲ್ಲ ಕ್ಲಿಯರ್ ಮಾಡ್ಕೊಂಡಾಯ್ತು ಗುರು. ಟೋಟಲ್ 15 ಕಿಲ್ಸ್ ಕೂಡ ಆಗೋಯ್ತು. ಆ ಕಡೆ ನೋಡಿದರೆ ನನ್ನ ಟೀಮೇಟು ಮನೇಲಿ ಕರೆದ್ರು ಅನ್ಸುತ್ತೆ, ಮಾತಾಡ್ಕೊಂಡು ಕೂತಿರ್ತಾನೆ. ಆ ಗ್ಯಾಪಲ್ಲಿ ನನಗೆ ಬೇಕಾಗಿರೋ ಲೂಟೆಲ್ಲ ಕಂಪ್ಲೀಟ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಇಲ್ಲಿಂದ ಗಾಡಿ ತಗೊಂಡು ಎನಿಮೀಸ್ನ ಹುಡ್ಕೊಂಡು ಬೇರೆ ಕಡೆ ಹೋಗ್ಬಿಡ್ತೀವಿ.
ಒಬ್ಬ ಹತ್ರನು.
ಬರುವಾಗ ಒಂದು ಡ್ರಾಪ್ ಕಾಣಿಸುತ್ತೆ, ಆ ಡ್ರಾಪಲ್ಲಿ ಗ್ರೋಸಾ ಮತ್ತು ಲೆವೆಲ್ 3 ವೆಸ್ಟ್ ಹೆಲ್ಮೆಟ್ ಎಲ್ಲ ಸಿಕ್ಬಿಡುತ್ತೆ. ಎಲ್ಲ ಬಾಚ್ಕೊಂಡು ಗಾಡಿ ತಗೊಂಡು ಇಲ್ಲಿ ರೊಜಾಕ್ ಗುಡ್ದ ಹತ್ರ ಬರ್ತೀವ. ನನ್ನ ಟೀಮೇಟ್ ಹೇಳ್ತಾನೆ ದೂರದಿಂದ ಬರುವಾಗಲೇ ಇಲ್ಲಿ ಫೈರ್ ಸೌಂಡ್ ಬಂತು ಅಂತ. ಬಟ್ ನನಗೆ ಯಾರು ಕಾಣಿಸ್ತಿರಲ್ಲ. ಆದರೂ ಒಂದು ಡೌಟ್ ಮೇಲೆ ಗನ್ ಕೈಯಲ್ಲೇ ಹಿಡ್ಕೊಂಡು ಹೋಗ್ತೀನಿ.
ಈಗ ಅಲ್ಲಿದೆ ನೋಡು, ಕಾರ್ ಇತ್ತು ನೋಡಿಲ್ಲಿ.
ನನ್ನ ರೈಟ್ ಸೈಡ್ ಇದೆ ನೋಡು. ಮುಂದೆ ಬಂದೆ ಮುಂದೆ. ನೀ ಯಾರು ಹೊಡಿತಿದ್ದ ಕಣೋ ನಿನ್ನ. ಅದ್ ತಗಂದ್ಯಾ?
ಪಾಪ ಗುರು, ಅಣ್ತಮ್ಮ ಮಲ್ಕೊಂಡು ಯಾರಿಗೋ ಸ್ಪ್ರೇ ಮಾಡ್ತಿದ್ದ. ಮೋಸ್ಟ್ಲಿ ಬಾಟ್ ಏನಾದರೂ ಹೊಡೆದ ಅನ್ಸುತ್ತೆ. ನಾವು ಈ ಕಡೆ ಬಂದಿದ್ದು ಕೂಡ ಅವನಿಗೆ ಸೌಂಡ್ ಕೇಳಿಸಿರಲ್ಲ ಅನ್ಸುತ್ತೆ. ಈಸಿಯಾಗಿ ನಾಲ್ಕೊಂಡು ಫಿನಿಶ್ ಮಾಡ್ಕೊಂಬಿಟ್ಪ. ಹಂಗೆ ಸ್ವಲ್ಪ ಹೊತ್ತು ನೋಡ್ತೀನಿ ರೊಜಾಕ್ ಒಳಗಡೆ ಯಾರಾದರೂ ಕಾಣ್ತಾರ ಅಂತ, ಬಟ್ ಯಾರೂ ಕೂಡ ಕಾಣೋದಿಲ್ಲ. ಇನ್ನೇನು 10 ಸೆಕೆಂಡ್ ಅಷ್ಟೇ ಗುರು. ಆ ಕಡೆ ವಾಟರ್ ಸಿಟಿಯಿಂದ ಇಬ್ಬರು ಟೈಟನ್ ಪವರ್ ಯೂಸ್ ಮಾಡ್ಕೊಂಡು ಬರ್ತಾರೆ ನೋಡಿ.
ಏ ಎಲ್ಲಿ ನೋಡು ಇವನು. ಹ್ಮ್. ಅವನಿಗೆ ಮೋಲೆ ಹಾಕ್ಬೇಕು. ಅವ್ನ ಹಿಂದ್ಗಡೆ ಎನಿಮೀಸ್ ಬರ್ತಾರೆ. ಅವನಿಗೆ ಮಾಲೆ ಹಾಕ್ಬೇಕು, ಮಾಲೆ ಐತೇನೋ? ಇವ್ ಇಬ್ಬರು ಬಂದ್ರಂತೆ. ಸರಿ ನೋಡಿ ಹೋಗೋಣ. ಕಾರ್ ತಗೋ, ಕಾರ್ ತಗೋ, ಕಾರ್ ತಗೋ.
ಗುರು ಇಲ್ಲೇನಾಯ್ತು ನೋಡಿದ್ರಲ್ಲ, ಒಬ್ಬನೇ ಟೈಟನ್ ಪವರ್ ಯೂಸ್ ಮಾಡ್ಕೊಂಡು ಬರ್ತಾನೆ ಅಂದ್ಕೊಂಡು ನಾನು ಯೂಸ್ ಮಾಡಿದ್ನ. ಬಟ್ ಅವನಿಂದೆ ಪವರ್ಫುಲ್ ಟೈಟನ್ ಒಬ್ಬ ಯೂಸ್ ಮಾಡ್ಕೊಂಡು ಬಂದ ಗುರು. ಈಗ ಹೊಡಿತೀನಿ ನೋಡಿ, ಇವನೇ ಪವರ್ಫುಲ್ ಟೈಟನ್ ಯೂಸ್ ಮಾಡೋದು. ನಾನೇನೋ ಸ್ಕೂಲ್ ಹತ್ರ ಬಂದ್ಬಿಟ್ಟೆ, ಆದರೆ ನನ್ನ ಟೀಮೇಟು ODM gear ಹಾಕೊಂಡ್ ಬರ್ತಾ ಇರ್ತಾನೆ. ಆದರೂ ಪರವಾಗಿಲ್ಲ ಗುರು, ಅವನ ಹತ್ರ ಇಂದ ತಪ್ಪಿಸ್ಕೊಂಡು ಬಂದ್ಬಿಡ್ತಾನ. ಇನ್ಮೇಲೆ ನೋಡಿ ಏನಾಗುತ್ತೆ.
ಒಂದ್ ಎಷ್ಟಲ್ಲಿ ತಪ್ಸ್ಕೊಂಡೆ ಕಣೋ. ಅವ್ನು ನಾನು ಏನು ಮಾಡಕ್ಕಾಗಲ್ಲ ಈಗ. ಅದು ಎಲ್ಲಿ ಹೊಡ್ದೆ? ಹಾ, ಇವನೇ ಕಣೋ.
ರಜಾಕ್ ಇಲ್ಲ ಹತ್ರ ಮರದಿಂದ ಪೀಕ್ ಮಾಡ್ಕೊಂಡು ಕೂತಿದ್ದ. ನಾನು ಕೂಡ ಪೀಕ್ ಮಾಡಿ ಸ್ಪ್ರೇ ಮಾಡಿದ್ನ. ನಾಲ್ಕೇನೋ ಆಗ್ಬಿಟ್ಟ, ಆದ್ರೆ ಅವನ ಹತ್ರ ರಿವೈಕ್ ಇಟ್ಟಿರುತ್ತೆ ಗುರು. ಅದು ಅಲ್ಲದೆ ಇವೆಂಟಲ್ಲಿ ನನಗೆ ಹೊಡೆದ ಅಂದೆ ನೋಡಿ, ಚಡ್ಡಿ ಚೋರ್ ಆ ನನ್ನ ಮಗನೇ ಗುರು ಇವನು. ಫಿನಿಶ್ ಮಾಡ್ಕೊಳ್ಳೋಣ ಅಂತ ಟ್ರೈ ಮಾಡ್ತೀನಿ, ಬಟ್ ಅವ್ನ ಮರದಿಂದ ಆಚೆನೇ ಬರೋದಿಲ್ಲ. ಈ ಕಡೆ ನೋಡಿದರೆ ಟೈಟನ್ ಯೂಸ್ ಮಾಡ್ಕೊಂಬಂದಲ್ಲ, ಅವನು ಸ್ವಿಮ್ಮಿಂಗ್ ಪೂಲ್ ಮೇಲ್ಗಡೆ ರೂಫ್ ಟಾಪಲ್ಲಿ ಕ್ಯಾಂಪ್ ಹಾಕೊಂಡು ಕೂತಿರ್ತಾನೆ. ನಾನಂತೂ ಆ ಚಡ್ಡಿ ಚೋರ್ನ ಫಸ್ಟ್ ಫಿನಿಶ್ ಮಾಡಲೇಬೇಕು ಅಂತ ಮೇಲ್ಗಡೆ ಎಲ್ಲ ಬಂದು ಸ್ಕೋಪ್ ಆನ್ ಮಾಡಿ ಎಲ್ಲ ನೋಡ್ತಾ ಇರ್ತೀನಿ. ಬಟ್ ಅವನು ಆಚೆ ತಲೆ ಕೂಡ ಹಾಕಲ್ಲ, ಮರದಿಂದ ಕವರಲ್ಲೇ ಕೂತ್ಕೊಂಡಿರ್ತಾನೆ. ಇನ್ನೇನು ಲೈಟಾಗಿ ಹಿಂದೆ ಹೋದಂಗೆ ಕಾಣುತ್ತಾ ಸ್ಪ್ರೇ ಮಾಡ್ತೀನಿ, ಆದರೆ ಅಷ್ಟರಲ್ಲಿ ಅವ್ನು ಟೈಟನ್ ಪವರ್ ಯೂಸ್ ಮಾಡ್ಕೊಂಡು ಅಲ್ಲಿಂದ ಮತ್ತೆ ಬೇರೆ ಕಡೆ ಓಡೋಗ್ಬಿಡ್ತಾನೆ ಗುರು.
ಟೈಟನ್ ಆದ್ನಂತೆ. ಕಾರ್. ಏ ಅವ್ರ ಮೇಲೆ ಹತ್ಕೊಂಡ್ರು ಕಣೋ. ಫುಲ್ ಟೀಮ್ ಅಂತು.
ಬಂದ ಬಂದ, ನನ್ನ ಹತ್ರ ಬಂದ. ಹ್ಮ್. ಆ ಕಡೆ ಆ ಕಡೆ ಹೋಗು, ಆ ಕಡೆ ಬರ ಬರ. ಫೈಟ್ ತಗೊಂಬರ ತಡಿ. ತಡಿ, ಹೀಲ್ ಆಗ್ತಿದ್ದೀನಿ. ಸೂಪರ್.
ಗುರು ಇಲ್ಲೇನಾಯಿತು ಅಂತ ನೋಡಿದ್ರಲ್ಲ, ಸ್ಟಾರ್ಟಿಂಗ್ ಟೈಟನ್ ಪವರ್ ಯೂಸ್ ಮಾಡ್ಕೊಂಡೊಬ್ಬ ಓಡೋದ್ನಲ್ಲ, ಅವ್ನು ಮತ್ತೆ ಬಂದ. ಅದು ಅಲ್ಲದೆ ಅದೇ ಟೈಮಿಗೆ ಇಬ್ಬರು ಗಾಡಿ ತೊಗೊಂಬಂದ್ರ. ಗಾಡೀಲಿ ಬಂದವರಲ್ಲಿ ಒಬ್ಬನ ನೇಡಕ್ಕೆ ನಾಕ್ ಮಾಡಿದೆ, ಇನ್ನೊಬ್ಬ ಒಳಗಡೆ ಬಂದು ಪುಷ್ ಆದ್ನ.
ಸೆಂಟ್ರಲ್ ಬರ್ತಾನೆ
ಫಸ್ಟು ನನ್ನ ಟೀಮೇಟ್ನ ನಾಕ್ ಮಾಡಿಬಿಡ್ತಾನೆ. ಆಮೇಲೆ ನನ್ನ ಹತ್ರ ಪುಷ್ ಆಗಿ ಬಂದ. ಆದರೆ ನಾನು ಬಿಡ್ತೀನ ಗುರು, ಆ ಕಡೆ ಈ ಕಡೆ ಆಟ ಆಡಿಸಿ ಕೊನೆಗೆ ಅವ್ನು ಗನ್ ಲೋಡ್ ಬಂದ ತಕ್ಷಣ ಒಳಗಡೆ ನುಗ್ಗಿ ಹೊಡೆದಾಕ್ಬಿಟ್ಟೆ.
ಅಯ್ಯೋ, ಫಸ್ಟ್ ಏಡ್ ನಾನು ಇಲ್ಲ, ಹೇಳ್ತೇನೆ ಇಲ್ಲ.
ಇನ್ನೇನು ಕೂತ್ಕೊಂಡು ಹೀಲ್ ಆಗ್ತಾ ಇರ್ತೀನ, ಆದರೆ ಈ ನನ್ನ ಮಕ್ಕಳು ಏನು ಮಾಡ್ತಾರೆ ನೋಡಿ ಇವಾಗ.
ಅವನಿಗೆ ತಡಿ.
ನನ್ನ ನೋಡಿ ಎದ್ರುಕೊಂಡು ಇಬ್ಬರು ಓಡ್ತವ್ರೆ ಗುರು.
ಎಲ್ಲೋ ಹೋಗ್ತಾನೆ.
ನಾನಂತೂ ಆ ಚಡ್ಡಿ ಚೋರ್ನ ಹೊಡಿಲೇಬೇಕು ಅಂತ ಫಿಕ್ಸ್ ಆಗಿರ್ತೀನಿ. ಅದಕ್ಕೆ ಬೇಗ ಕೆಳಗಡೆ ಬಂದು ಇವನ್ ಕ್ರೇಟಲ್ಲಿ ಸ್ವಲ್ಪ ಲೂಟ್ ಬಾಚ್ಕೊಂಡು ಇಲ್ಲೇ ಪಕ್ಕದಲ್ಲಿ ಗಾಡಿ ಇರುತ್ತಾ, ಈ ಗಾಡಿ ಎತ್ಕೊಂಡು ಹೋಗ್ಬಿಡ್ತೀವಿ.
ನಾನು ಈ ಕಡೆ ಬಂದೆ ಮತ್ತೆ ಇವನು ಹೊಡ್ತಿ ಅಂತ. ಇವ್ನು ಇಲ್ಲ ಕಣ ಇಲ್ಲಿ. ಬಾ
ಗುರು ಅವ್ರನ್ನಂತೂ ಹುಡುಕಿ ಹುಡುಕಿ ಸಾಕಾಯಿತು. ಗಾಡೀಲಿ ಫ್ಯೂಯಲ್ ಖಾಲಿ ಆದರೂ ಕೂಡ ಅವ್ರು ನಮ್ಮ ಕಣ್ಣಿಗೆ ಕಾಣಲ್ಲ.
ಅವನು ಔಟ್ ಸೈಡ್ ಇದ್ದಾನೆ, ಈ ಕಡೆ ಬರ್ತಾವನಲ್ಲ.
ಕೊನೆಗೆ ಬೇರೆ ಗಾಡಿ ತಗೊಂಡು ಝೋನ್ ಒಳಗಡೆ ಬಂದಿರ್ತೀವಿ. ಝೋನ್ ನೋಡಿದರೆ ಅಪಾರ್ಟ್ಮೆಂಟ್ ಹತ್ರ ಹಾಕಿರುತ್ತೆ ಗುರು.
ಇಲ್ಲಿ ಅವನು. ಯಾರು ಏನಾಗ್ತಾರೆ? ನೀನಾ? ಇನ್ನೊಂದು ಟೀಮು.
ಗುರು ಬಂದ ತಕ್ಷಣ ಮೂಲೆಯಲ್ಲಿ ಒಬ್ಬ DBS ಇಟ್ಕೊಂಡು ಕೂತಿದ್ನ.
ಓ, ಯಾಕೋ ಚಡ್ಡಿ ತುಂಬಾ ಜೋರಾಗವನ.
ಗ್ರೋಸದಲ್ಲಿ ಈಸಿಯಾಗಿ ಫಿನಿಶ್ ಮಾಡಿಬಿಟ್ಟೆ. ಆದರೆ ಮೈನ್ ಬಿಲ್ಡಿಂಗಲ್ಲಿ ಜಸ್ಟ್ ಇವಾಗ ತಾನೇ ಫೈಟ್ ಆಯಿತು ಗುರು. ಅಂದರೆ ಒಂದು ಟೀಮ್ನ ವೈಪ್ ಮಾಡಿದರು. ಅವ್ರ ಟೀಮಲ್ಲಿ ಇನ್ನೂ 3 ಜನ ಇರ್ತಾರೆ ಗುರು, ಅದು ಮೇನ್ ಬಿಲ್ಡಿಂಗಲ್ಲಿ ಇರ್ತಾರೆ. ನಾನು ಕೂಡ ಆಚೆ ಬಂದು ಗ್ರೆನೇಡ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಆದರೆ ಫಸ್ಟ್ ಗ್ರೆನೇಡ್ ಕೆಳಗಡೆನೆ ಬಿದ್ದೋಗ್ಬಿಡುತ್ತೆ. ಇರೋ ಬರೋ ಗ್ರೆನೇಡ್ ಎಲ್ಲ ಹಾಕ್ಬಿಡ್ತೀನಿ.
ಎಲ್ಲಿದ್ಯಾ? ಎಲ್ಲಿದ್ಯಾ? ಆಯ್ತು, ನನ್ ಮುಂದೆ ಎಕ್ಸಾಕ್ಟ್ ಒಬ್ರು ಅವನು.
ಇವ್ರು ಮೂರು ಜನ ಅಂತೂ ಮೇಲ್ಗಡೆನೆ ಸೆಟ್ಲ್ ಆಗಿಬಿಟ್ಟಿದ್ದಾರೆ ಗುರು. ತುಂಬ ಜನಕ್ಕೆ ಗೊತ್ತೇ ಇರುತ್ತೆ ನಾನು ಅಪಾರ್ಟ್ಮೆಂಟಿಗೆ ಯಾಕೆ ಬರಲ್ಲ ಅಂದರೆ ಇದಕ್ಕೆ ಗುರು. ಕ್ಯಾಂಪ್ ಹಾಕೊಂಡು ಕೂತ್ಕೊಂಡ್ಬಿಡ್ತಾರೆ, ನಾವು ನುಗ್ಗಕ್ಕೆ ಹೋದರೆ ಈಸಿಯಾಗಿ ಹೊಡೆದಾಕ್ಬಿಡ್ತಾರೆ. ಆದರೆ ಈ ಮ್ಯಾಚು ಇವರೇ ಲಾಸ್ಟ್ ಎನಿಮೀಸ್ ಗುರು. ಅದು ಅಲ್ಲದೆ ಝೋನ್ ನೋಡಿದರೆ ಇಲ್ಲೇ ಹಾಕಿರುತ್ತಾ, ಫೈಟ್ ತಗೊಳ್ಳೇಬೇಕಾಗುತ್ತೆ.
ನಾನು ಇಲ್ಲಿ ನೋಡಕ್ಕೆ ಕೂತಾನೆ.
ನಾನು ಕೂಡ ಇರೋ ಬರೋ ಗ್ರೆನೇಡ್ ಎಲ್ಲ ಹಾಕ್ಬಿಡ್ತೀನಿ, ಯಾರಾದರೂ ಒಬ್ಬ ಹಾಕಾದ್ರೆ ಸಾಕು ಪುಷ್ ಆಗೋಣ ಅಂತ. ಆದರೆ ಗ್ರೆನೇಡಿಗೆ ಒಬ್ಬ ಕೂಡ ಸಿಕ್ಕಾಕೊಳ್ಳಲ್ಲ
ಚಡ್ಡಿ ದೋಸ್ತ್ ಬಂದ ನೋಡು. ನೋಡ್ಕೊಂಡವನು. ಹ್ಮ್. ಏನಾದ್ರು
ಗುರು. ಇಲ್ಲಿ ನೋಡಿದ್ರೆ ಜಾತ್ರೆ ಜಾತ್ರೆ ಆಯ್ತು ಅಂದ್ಕೊಳ್ಳಿ.
ಯಾಕೆ ಬಿಡಲ್ಲ
ನಾನು ವಿಂಡೋಯಿಂದ ಆಚೆ ಹಾರಿದ್ನ, ಅವ್ರ ಟೀಮ್ ಫುಲ್ ಒಂದೇ ಸಲ ಪುಷ್ ಆಯ್ತು ಗುರು.
19.
ಅದರಲ್ಲಿ ಇಬ್ರನ್ನ ನಾಕ್ ಮಾಡಿದೆ, ಬಟ್ ಲಾಸ್ಟ್ ಅಂತೂ M249 ಅದು ಹಿಡ್ಕೊಂಡು ಬಂದ್ಬಿಟ್ಟ. ನನಗೆ ಪೀಕ್ ಮಾಡೋಕ್ಕೂ ಟೈಮ್ ಕೊಟ್ಟಿಲ್ಲ ಗುರು. ಆದರೆ ಮ್ಯಾಚ್ ಮಾತ್ರ ಸೈಕಾಗಿತ್ತು. ಇವನೊಬ್ಬನ ಹೊಡೆದಿದ್ರೆ ಚಿಕನ್ ಡಿನ್ನರ್ ಆಗಿರೋದು. ಪರವಾಗಿಲ್ಲ, ಚಿಕನ್ ಡಿನ್ನರ್ ಮಿಸ್ ಆಯಿತು ಅಷ್ಟೇ, ಬಟ್ ಕಿಲ್ಸ್ ಆಯಿತು ಅಂದ್ಕೊಳ್ಳಿ. ಈ ಮ್ಯಾಚ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಂಬಿಡಿ. ನಾನು ಸಿಗ್ತೀನಿ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.